ಕರೆ ಕರೆ ನೋಡಿ ನಿನ್ನ ಮಂತ್ರ ಡಬ್ಬ ಹಾಕ್ತಾರೆ ಯಾವಾಗ ಗೊತ್ತೈತೇನ?
ಯಾವಾಗಪ್ಪ?
ಅದು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ ಮಾಸ್ತರ್, ಇಪ್ಪತ್ತು ಒಂದು ದಿನ ಡಬ್ಬ ಹಾಕ್ತಾರೆ ಈಕಿನ.
ಏನ್ ಮಾಡ್ತಾರ? ಮರಿ ತೆಗಿಬೇಕಾದ್ರ
ಇಪ್ಪತ್ತು ಒಂದು ತತ್ತಿ ಇಟ್ಟು ಇಪ್ಪತ್ತು ಒಂದು ದಿನ ಡಬ್ಬ ಹಾಕ್ತಾರೋ ಅವಾಗ ಈಕ ಮರಿ ತಕ್ಕೊಂಡು ಬಂದಾಳ ತಮ್ಮ.
ಹಾ ಹೊರಗೆ.
ಯಾಕಂದ್ರೆ ನಿನ್ನ ಡಬ್ಬ ಹಾಕ್ತಾರ, ನಾ ಬೇಕ್ರ ನೋಡು ರಾಜ ಇದ್ದಂಗ, ನಾನು ಯಾರು ಡಬ್ಬ ಹಾಕವ್ರಿ ಇಲ್ಲ.
ಹಾ ಇಲ್ಲ.
ಯಾಕಂದ್ರೆ ನೋಡು ಏನಂತ ಕೇಳ್ತಾಳ ಮಾಸ್ತರ, ಏ ಮೆಟ್ಟಿಗೆ ನಿನ್ನ ಹಚ್ಚೇನಿ ಅಂತ ನಾ ಹೇಳತ್ಲಿ, ನಿಮ್ಮವ್ರ ನಾ ಭಾಳ ಮಂದಿನ ಮೆಟ್ಟಿಗೆ ಹಚ್ಚೇನಿ, ನಿಮ್ಮವ್ರು ಯಾರ ಮೆಟ್ಟಿಗೆ ಹೆಚ್ಚಾರೋ ಅಂತ ನಾನು ಕೇಳ್ತಾಳ.
ಏನ್ ಕೇಳ್ತಾಳು? ಹಾ ಹೌದ. ಹೌದ.
ಆದ್ರೆ ಇನ್ನೊಂದು ಮಾತು ಏನಂತ ಹೇಳ್ರಿ ಮಾಸ್ತರ, ಈಕಿನ ಇಲ್ಲಿ ಮೈಂದ್ರಿಗ್ಯಾಗ ಮೈಂದ್ರಿಗ್ಯಾಗ ನಾನು ಮೆರವಣಿಗೆ ತಗಸ್ಕೊಂಡ ಮಗಳದನಿ, ನನ್ನ ಮುಂದೆ ಈ ನಾಟಕ ನಡೆಸಬೇಡ ಅಂತ ನನಗೆ ಹೇಳ್ತಾಳ.
ಏನಪ್ಪ? ಹಾ ಹೌದ. ಮರುಣಿಗೆ ತಗಸ್ಕೊಂಡಾಳತ್ತ.
ಇರ್ಲಿ ಮೆರವಣಿಗೆ ತರ್ಸ್ಕೊಂಡಾಳ ಅಂತ ಈಗ ಹೇಳ್ತಾಳು.
ಹಾ
ಆದ್ರೆ ಶಾನೆ ಆದಳು, ದೊಡ್ಡಕ್ಕಿದಾಳು, ಹೆಚ್ಚಿನ ಅಂತ ಹೇಳಿ ಹೋಗ್ಯಾಳ.
ಹಾ
ಮಸಬಿನಾಳ ಹುಡುಗಿ ಶಾನೆ ಆದಾಳ ಅಂತ ಹೇಳುನು.
ಶಾನೆ ಅದಾಳ.
ಮಾಸ್ತರ್ ಮೆರವಣಿಗೆ ತೆಗಸ್ಕೊಂಡು ಹೋಗ್ಯಾನಿ ಅಂತ ಹೇಳ್ಯಾಳ.
ಹೌದ.
ಮೆರವಣಿಗೆ ಯಾವಾಗ ಯಾವಾಗ ತೆಗಿತಾರ ಗೊತ್ತೈತೆ ನಿನಗೆ?
ಯಾವಾಗ ತೆಗಿತಾರಪ್ಪ?
ಮೆರವಣಿಗೆ ತಮ್ಮ ನಾಲ್ಕು ಮಂದಿ ಮೇಲೆ ಹೆಗಲ ಮೇಲೆ ಹೋಗುವಾಗ ಮೆರವಣಿಗೆ ತಗೊಂಡು ಹೋಗ್ತಾರ.
ಹೌದ.
ಮತ್ತ ನಿನ್ನ ಮೆರವಣಿಗೆ ಯಾವ್ದ, ಆ ಮೆರವಣಿಗೆ ಯಾವ್ದ ಬೇಕಲ್ಲ ಮಾಸ್ತರ್?
ಹೌದ. ಹಾ.
ಯಾಕಂದ್ರೆ ನೋಡು, ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ಯಾನೆ ಅಂತ ಹೇಳಿದಿ, ಇಲ್ಲೂ ನಿನ್ನ ಮೆರವಣಿಗೆ ಮಾಡುವಾಗ ಇಲ್ಲಿ ಹಲಿಗೆ ಹಚ್ಕೊಂಡು ಹೋಗ್ಯಾರ.
ಹಾ
ಮತ್ತ ಅಲ್ಲಿ ಹೆಣ ಒಯ್ಯುವಾಗ ಮೆರವಣಿಗೆ ಮಾಡ್ಕೊಂಡು ಅಲ್ಲಿ ಹಲಿಗೆ ಹಚ್ಕೊಂಡು ಹೋಗ್ಯಾರು.
ಹೋದಾರ.
ಮತ್ತ ನಿಂದ ಯಾವ್ದು ಮೆರವಣಿಗೆ ತೆಗದಾರ ತಿಳಿದೈತ ನಿನಗ?
ಈಗೀಗ ತಿಳಿದಿಲ್ಲ ತಮ್ಮ.
ತಮಾಕಿ ಮಮ್ಮ ಬಿಡ್ಯಾಕ ಹೋದಳೇನು ಮಮ್ಮ ಬಿಡ್ಯಾಕ.
ಹಾ
ಯಾಕಂದ್ರ ನೋಡು, ಹೋರಿ ಮೇಲೆ ಭಾಳ ಚಿತ್ತಿಟ್ಟಾಳ ಹುಡುಗಿ.
ಹೌದ.
ಹೌದಲ್ಲ?
ಹಾ.
ಹುಡುಗಿ ನಂದು ಹೆಚ್ಚೈತಿ, ಹೆಚ್ಚಿನ ಐತಿ, ಮತ್ತ ನಂದು ಆಕಳ ಹೆಚ್ಚ ಆತ ಬಂದಾಳ ಅಂದ ಬಳಕ.
ಹಾ ಹಾ
ಯಾಕಂದ್ರ ನಮ್ಮ ಹೋರಿ ಬಿಟ್ಟು ಏನ್ರ ಮಾಡ್ಯಾಳ ನದಗದ ಈಕಿ.
ಹೋರಿಲ್ಲದೆ ಹಂಗ ಆಕಳಿ ಐತೈತಮ್ಮ.
ಹಂಗೇನಾಗಂಗಿಲ್ಲ ಮಾಸ್ತರ್. ಇನ್ನೊಂದು ಮಾತು ಏನಂತ ಕೇಳ್ತಾಳು, ಯಾಕಂದ್ರ ನೋಡು ನಮಗೆ ಹೇಳ್ತಾ ಏನಂತ, ಕೂತವ್ರೆಲ್ಲ ನಿನ್ನ ಹಾಡಿಗೆ ಏನತ್ತಾರು ದಾಸರ ಕಿತ್ತ ಪಾಸ, ದಾಸರ ಕಿತ್ರ ಪಾಸದಿನಿ ಅಂತ ಹೇಳ್ತಾಳ ಮಾಸ್ತರ್.
ಹಾ ಏನಂತ ಹೇಳ್ತಾವು? ಹಾ ಹೌದ.
ಆದ್ರ ನೋಡು, ದಾಸರ ಮೈಮಾನ ನಿನಗ ಗೊತ್ತ ಇಲ್ಲ ವಿದ್ಯಾಶ್ರೀ.
ಗೊತ್ತಿಲ್ಲ.
ದಾಸರಂದ್ರ ಈಕಿನ ಹೀನವಾದ ಕಾದಾಳ ಮಾಸ್ತರ್.
ಹಂಗಪ್ಪ?
ಅವ್ರನ್ನೇನ ಹೀನವಾಗಿ ನೋಡಬೇಡ.
ಹೌದ.
ದಾಸರಂದ್ರ ಯಾರ್ಯಾರು ದಾಸರಾಗಿ ಹೋಗ್ಯಾರು?
ಹಾ
ಭಕ್ತದಾಸ, ಕನಕದಾಸ, ಕಬೀರದಾಸ.
ಹೌದಾ.
ಭಕ್ತರ ಒಳಗ ಶ್ರೇಷ್ಠ ಅನಿಸಿಕೊಂಡ್ರ ಭಕ್ತ ಕಬೀರದಾಸ.
ಹರಿದಾಸರ ಅನ್ಸ್ಕೊಂಡಾರ.
ಹೌದಲ್ಲೋ?
ಹೌದು.
ಬಾಳ ಮಂದಿ ಆಗಿ ಹೋಗ್ಯಾರ ಮಾಸ್ತರ.
ಹಾ.
ಆದ್ರ ನೋಡುನು ಈಕಿನ ಒಂದು ಸಖಿ ಒಂದು ಹಿಂದಾಗಡೆ ತಗೊಂಡು ಯಾವಾರ ಬೇರೆ ಐತಿ ಅದು.
ಹಾ.
ಹಾ ಪ್ರಾಸ ಇಲ್ಲದ ಪದ ಹಾಡತಿ ಹೇಸಿಯ, ಯಾವ ನಿನಗ ಕಲಿಶಾನ ನಾಗೇಶಿ. ಏ ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ. ಏ ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಳ ಸೋಸಿ. ಹಾಡಕ್ಕಿ ಅಂತ ಓಡಿ ಬಂದಿ ಪೂರ ಮಾನ್ಸಿಯ, ಪದ ತೆಗಿತಿ ಪ್ರಾಸ ಮೇಳಗೊಡಸಿ. ಏ ಹಿಂಗ ಹಾಡುದಕ್ಕಿಂತ ಅಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರುದ ಬೇಸಿ. ಏ ಹಿಂಗ ಹಾಡುದಕ್ಕಿಂತ ಅಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರುದ ಬೇಸಿ.
ಬಜ್ಜಿನ ಬಿಸಿಲಾಗ ದ್ವಾಳ ತರುದ ಬೀಸಿ.
ಅದಕ್ಕ ಏನಂತ ಹೇಳ್ತಾರ ನಮ್ಮ ಕವಿಗಳ?
ಏನ್ ಹೇಳ್ತಾರ ತಮ್ಮ?
ಪ್ರಾಸ ಇಲ್ಲದ ಪದ ಹಾಡತಿ ಹೇಸಿ, ಯಾವಾಗ ನಿನಗ ಕಲಿ ಶಾನ ನಾಗೇಸಿ, ನಿನ್ನ ಹಾಡಿಗೆ ಕುಂತವ್ರ ಬೇಯ್ತಾರ ತೆಗಿಬೇಕ ತಮ್ಮ ತಳ ಸೋಸಿ ಅಂತ ಹೇಳ್ತಾರ.
ಹಾ, ಯಾವ ನಿನಗ? ಹೌದ. ಹೌದ.
ಯಾಕೆ ಯಾರು ಗೊತ್ತೈತೇನ ಮಾಸ್ತರ?
ಯಾಕೆ ಹೇಳ್ಯಾರ?
ಯಾಕಂದ್ರ ನಾಯೊಂದು ಹಾದಿ ಹಿಡಿದು ಹೋಗಿನಿ, ಈಕೆ ಬ್ಯಾರೆ ಹಾದಿ ಹಿಡ್ದಾಳ, ಈಕಿದ ಬ್ಯಾರೆ ಐತೆ ದಾರಿ.
ಈಕಿದ ಬ್ಯಾರೆ ತಮ್ಮ.
ಯಾಕಂದ್ರ ನಾ ಕೇಳಿದಲ್ಲೇ ಬಿಟ್ಟಾಳ.
ಹಾ. ಹೌದ.
ನಾ ಏನಂತ ಕೇಳಿ ಹೋಗಿನಿ, ಗರ್ತ್ಯಾರ ಅಂದ್ರೆ ಯಾರ, ಪತಿ ವರ್ತ್ಯಾರ ಯಾರ ಅಂತ ಕೇಳಿ ಹೋಗಿದ್ನಿ.
ಹಾ.
ಈಕೆ ಶಾನೆ ಹೆಣ್ಮಗಳ ಬಾಯಿ ಕೆಸ್ಕೊಂಡ್ ಏನಂತ ಹೇಳ್ತಾಳ ಗೊತ್ತೈತೇನ?
ಏನ್ ಹೇಳ್ತಾಳಪ್ಪ?
ಏ ಮಾಸ್ತರ್, ಈಕೆ ಹಾದಿನ ಬೇರೆ ಹಿಡಿಸಾಳ ಯಾಕೋ.
ಹಾ.
ಯಾಕಂದ್ರ ನೋಡು ಎಲ್ಲಾ ಕಡೆ ಬ್ಯಾರೆ ಮಾಡ್ಯಾಳ ಯಾವಾರ.
ಹೌದ.
ಯಾಕೋ ಇಲ್ಲಿ ಸಲಗೇರ್ಯಾಗ ಬಂದು ಯಾಕೋ ಹುಡುಗಿ ಗಡಬಡಿಸಾಕೈತಾಳ ತಮ್ಮ.
ಗಡಬಡ ಗಡಬಡ ನಡ್ದೈತಿ,
ನೀ ಗಡಬಡಿಸ್ರೆ ಏನೋ ಹೊತ್ತು ಮುಣುಗ್ತೈತೆ ಅಂತ ತಿಳಿದಿನ?
ಉಣಗಂಗಿಲ್ಲ.
ಮುಣಗಂಗಿಲ್ಲ, ಅದು ಹೊತ್ತು ಮುಣುಗು ಟೈಮ್ದಾಗ ಮುಣುಗ್ತೈತೆ ಅದು.
ಹೌದ.
ಓಡ್ಯಾಡಿ ನೀ ದನ ಕಾಯತಿ, ದನಕೋ ಬೇಡ ಬಾಳ.
ಹೌದ, ನಾವೇನ್ ಕೇಳಿದ್ವಿ ತಮ್ಮ?
ಓಡ್ಯಾಡಿ ದನ ಕಾದ ದನಕೋ ಬೇಡ, ಸಮಾಧಾನಲೆ ಮುಗ್ದಾನ ಒಂದಿಟ್ಟ ಗಚ್ಚಿ ಹಿಡಿ.
ಹಾಡವನ ಮನೆ ಹಾಳ, ಕೇಳವನ ಮನೆ ಕೇಳ, ಸುಮ್ಮ ಕೂತವನ ಮನೆ ಸುಡುಗಾಡಿ ಹಾಕತ್ ಕೇಳನ ಏನ್ ಹೇಳ್ತಾಳ?
ಹಾ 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 ಅದನ್ನು ಹೇಳ್ಯಾರ. ಇನ್ನೂ ಒಂದು ಗರ್ತ್ಯಾರ ಯಾರ ಪತಿ ವರ್ತ್ಯಾರ ಯಾರ ಅಂತ ಹೇಳಿ ಹೋಗಿದ್ವು.
ಇದನ್ನ ಎಲ್ಲಿ ತಂದದಿತ್ತಾಳಿಕ್ಕಿ?
ಅದಕ್ಕೆ ಏನಂತ ಹೇಳ್ತಾಳ ಮಾಸ್ತರ?
ಹಾ.
ಪತಿ ವರ್ತಿಗೆ ಪಾಪ ಇಲ್ಲತ್ತ, ಗರತಿಗೆ ಗರ್ವಿಲ್ಲತ್ತ.
ಹಾ.
ಇದೆಲ್ಲಿದ ತಂದದಿ ಸಾಲಿ?
ಹಾ.
ಈ ಸಾಲಿ ಎಲ್ಲಿದ ತಂದ ನಾ ಕೇಳಾಕತ್ತೇನಿ ಈಕಿನ.
ಹೌದ.
ಯಾಕಂದ್ರೆ ನೋಡು, ಇದು ಗರತಿ ಪತಿವರ್ತಿದ ಜವಾಬ ಅಲ್ಲಿದು.
ಅಲ್ಲ ಅಲ್ಲ,
ನಿನ್ನ ಮಾತು ಅಲ್ಲ ಹೇಳೋದು.
ಹಾ
ಯಾಕಂದ್ರೆ ಏನಂತಾಳು, ಗರ್ತ್ಯಾರಿಗೆ ಗರ್ವ ಇಲ್ಲತ್ತ, ಪತಿವ್ರತ್ಯಾರಿಗೆ ಪಾಪ ಇಲ್ಲತ್ತ.
ಹಾ
ಮತ್ತ ಗರ್ವ ಮತ್ತ ಪಾಪ ಅವ್ರಿಗೆ ಬರಬಾರ್ದತ್ತಲ್ಲ. ನೀ ಹೆಚ್ಚಿನಕ್ಕಿದಿ ದೊಡ್ಡಕ್ಕಿದಿ, ಅವ್ರಿಗೆ ಯಾಕೆ ಅಲ್ಲಿ ಬಂದೈತಿ ನಿಮ್ ನಿಮ್ಮ ಒಳಗ ಬರಬಾರ್ದಾಗಿತ್ತ ಅದು.
ಹೌದ, ನಿಮ್ ನಿಮ್ಮ ಒಳಗ ಬದ್ಲ
ಯಾಕಂದ್ರೆ ನೀ ಹೆಚ್ಚಿನ ಆಟ ಹೇಳತ್ತ ನಿನಗೆ ಹೇಳಿನ್ಯ.
ಹಾ
ಗರ್ವ ಬಂದೈತತ್ತ, ಪಾಪ ಬಂದೈತತ್ತ ಇವರಲ್ಲಿ.
ಹೇಳ್ತಾಳ.
ಹಂಗೇನು ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಗರ್ತಿ ಅಂದ್ರೆ ಯಾರ, ಪತಿವ್ರತಿ ಅಂದ್ರೆ ಅದ್ರ ಯಾವಾರನ ಬೇರೆ ಐತದ.
ಹಾ
ಹೆಂಗೈತೆ ಅಂದ್ರೆ ಮಾಸ್ತರ್ ಯಾವಾರ ಗರ್ತ್ಯಾರ ಅಂದ್ರೆ ಹೆಂಗ, ಗಂಡನ ಬಿಟ್ಟಕ್ಕೆ ಗರ್ತಿ ಅಲ್ಲ, ಮೆಂಡನ ಇಟ್ಟಕ್ಕೆ ಪತಿವ್ರತಿ ಅಲ್ಲ ಅಂತ ಹೇಳ್ಯಾರ ಅವ್ರು.
ಹೆಂಗೈತಿ? ಹಾ ಹೌದ, ಗಂಡನ ಬಿಟ್ಟ ಈಗ ಅರ್ಥ ಅಲ್ಲ.
ಗಂಡನ ಬಿಟ್ಟಕ್ಕೆ ಗರ್ತಿ ಎಂದು ಆಗಾಕ ಬರಂಗಿಲ್ಲ.
ಹೌದು.
ಒಬ್ಬ ಮೆಂಡನ ಇಟ್ಟಕ್ಕಿಗೆ ಪತಿವರ್ತಿ ಎಂದು ಅನ್ನಕ ಬರಂಗಿಲ್ಲ.
ಹಾ ಹೌದ.
ಹೌದಲ್ವ? ಹಿಂಗತ್ತದ ಯಾವಾರ.
ಹಾ
ಈ ಕೊಂದು ದಾರಿ ಬೇರೆ ಹಿಡಿಸಾಳ ಮಾಸ್ತರ್ ಇವತ್ತು.
ಈಕಿದ್ ಬ್ಯಾರೆ ತಮ್ಮ.
ಯಾಕಂದ್ರ ನಾ ಏನಂತ ಹೇಳಿ ಹೋಗಿನಿ, ನನ್ನ ಬಿಟ್ರ ನೀ ಏನೂ ಮಾಡಾಕ ಬರಂಗಿಲ್ಲ, ನೀ ಏನಾಟ ದೊಡ್ಡಕ್ಕಿನೂ ಅಲ್ಲ, ನಿಂದ ಮೊಳಕಾಲ ತೆಳಗ ಬುದ್ಧಿ ಐತಿ ಅಂತ ನಾ ಹೇಳಿ ಹೋಗಿನಿ ಮಾಸ್ತರ್.
ಏನ್ ಹೇಳಿದಪ್ಪ? ಹಾ ಹೌದ, ಈಕೇನ್
ಹೇಳಿ ಹೋಗಂತ್ಲೆ ಈಕೇನ್ ನಡಿಸ್ಯಾಳು, ನಾ ಹೇಳಿದಂಗ ಕರೆಕ್ಟ್ ಯಾವಾರ ಮಾಡಿ ಹೋಗ್ಯಾಳ ಮೊಳಕಾಲ ತೆಳಗತ್ ಹೇಳಿ.
ಏನ್ ನಡ್ಸಾವಪ್ಪ? ಹಾ ಹೌದ.
ಹೌದಲ್ವ? ಯಾಕಂದ್ರೆ ಏನು ಕೇಳ್ತಾಳಂದ್ರ,
ಹಾ
ನಾ ಸತ್ತ ಮೇಲತ್ತ ಈಕೆದ ಗುಳದಾಳಿ ತೆಗದ್ರತ್ತ, ಕಾಲುಂಗ್ರ ಎಲ್ಲ ತೆಗದ್ರತ್ತ, ಮತ್ತ ಅಲ್ಯಾಕ ತೆಗಿತಾರೋ ನಿಜ ವಸ್ತು ನೀ ಇರ್ಬೇಕಾಗಿತ್ತು, ಯಾಕೆ ನಮ್ಮದು ಎಲ್ಲ ತೆಗದ್ರು ಅಂತ ಕೇಳ್ತಾಳ ತಮ್ಮ ಈಕೆ ಶಾನ್ಯಾಳ.
ಹೌದ. ಹಾ ಶಾಣ್ಯಾಲ ತಮ್ಮ ಈಕಿ.
ಯಾಕೆ ಶಾನ್ಯಾಳ, ಹೆಂಗ ಶಾನ್ಯಾಳ ಅಂದ್ರ, ಈಕೆ ಪಕ್ಕಾ ಹುಚ್ಚಿದಾಳ ಇವತ್ತು ಮಸಬಿನಾಳ ಹುಡುಗಿ.
ಹಾ ಹೌದ,
ಹೆಂಗಂತ ಹೇಳ್ತೀನಿ ಕೇಳ ಮಾಸ್ತರ.
ಬರ್ಬರ್ ತಲಿ ಕೆಡಾತೈತಿ ಈಕಿದ.
ಯಾಕಂದ್ರ ನೋಡು, ಗಂಡ ಸತ್ರನು ನಿಜ ವಸ್ತು ನೀ ತಗೊಂಡು ಇರುದತ್ತವನು.
ಗುಳದಾಳಿ ಇರ್ಬೇಕಾಗಿತ್ತು ನಿಂದ.
ಏ ನಿನ್ನ ಕೊಳ್ಳಾಗ ಗುಳದಾಳಿ ಇರುದತ್ತ, ಕಾಲಾಗ ಕಾಲುಂಗುರ ಇರುದತ್ತ, ಹಣಿ ಮ್ಯಾಲ ಕುಂಕುಮ ಇರುದತ್ತು, ಕೈಯಾಗ ಹಸಿರು ಬಳಿ ಇರುದತ್ತ ನಿನಗೆ.
ಹಾ ಹೌದ
ಯಾವಾಗ ಗಂಡ ಸತ್ತು ಹೋದ್ರೂ ನಿನಗೆ ಎಲ್ಲ ಇರುದತ್ತವು.
ಹೌದ,
ಮತ್ತ ಗಂಡ ಸತ್ರ ಅವನ್ನೆಲ್ಲ ತೆಗಿತಾರ ಅಂತ ಹೇಳಿ ಹೋಗ್ತಿ, ಮತ್ತ ನೀ ಹೆಂಗ ಹೆಚ್ಚಿನಕ್ಕೆ ಆಗ್ಯದಿ ನೋಡ.
ಹೆಂಗ ಹೆಸರೇಕಾದಿ?
ಗಂಡ ಸತ್ರ ನಿನ್ನೂ ಎಲ್ಲ ತೆಗಿತಾರತ್ ನೀ ಹೇಳಿ ಹೋಗ್ಯದಿ, ಆದ್ರ ನಮ್ಮದು ಯಾವಾರ ಹಂಗಿಲ್ಲ ನೋಡು.
ಹಾ ಹೆಂಗಪ್ಪ?
ನನ್ನ ಮುಂದ ಜೇರ ಕಡ್ತ ಮಸಬಿನಾಳ ವಿದ್ಯೆ ಇವತ್ತ ಸತ್ತಳಂದ್ರ ತಮ್ಮ ನಂದೇನು ತೆಗದಾರನ, ನಂದೇನು ತೆಗದಿಲ್ಲ, ನಿನಗತ್ಲೆ ಹೊರದಿಲ್ಲ, ಏನೇನೋ ಮಾಡಿಲ್ಲ.
ಏನ್ ಮಾಡ್ತೀರಿ? ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರ ನಾ ಎಂದು ಹುಟ್ಟೇನೆ ಹುಟ್ಟೇನೆ ಅಂದಂದ್ರ ನನಗ ನಿಜ ವಸ್ತು ಅಂಬುವಂಥದ ನಾಮ ಐತಿ.
ಹೌದ.
ಯಾಕ ನನ್ನದು ಎಂದು ಹುಟ್ಟೇನೆ ಹುಟ್ಟೇನೆ ಅಂದಂದ್ರ ಅಂದಂತ್ರ ನನಗ ಮುತ್ತೈತನನು ಅಂತದ ನಾಮ ಐತಿ.
ಹಾ ಹೌದ,
ಆದ್ರೆ ನಿನಗತ್ಲೆ ನನಗೇನು ಕೊಳ್ಳಾಗಿನ ಗುಳದಾಳಿ ಹರಿದಿಲ್ಲ, ಬಳಿ ಹೊಡೆದಿಲ್ಲ, ಏನೇನು ಆಗಿಲ್ಲ.
ಏನು ಮಾಡಿಲ್ಲ.
ಯಾಕಂದ್ರ ನೀ ಸತ್ರುನು ಏನಂತ ಹೇಳ್ತಾರೋ, ಜೇರ ಕಡ್ತನ ಸಾತ್ನೆ ಅಂದ್ರೆ ಈಕೆದ ಬಳ್ಳ ಎಲ್ಲ ತೆಗಿತಾರೋ.
ಏನಂತ ಹೇಳ್ತಾರು? ಹಾ
ಈಕೆ ಏನ್ ಹಾಕ್ಯಾಳ ಮಾಸ್ತರ, ಜೇರ ಕಡ್ತನ ಸಾತ್ನೆ ಅಂದ್ರ ಕಟ್ಟಿಗೆ ಹಿಂಬರಿಕೆ ಗಂಟ ಅಂತ ಹೇಳ್ತಾರ.
ರಾಂಡ್ಯಾಕಳು ಉಪ್ರಾಟಿ ಗಂಟೆ ಯಾಕೆ ಹಾಕಿರ?
ಯಾವಾಗ ಹೆಂಡತಿ ಮುಂದೆ ಗಂಡ ಸತ್ತಂದ್ರ ಹೆಂಡತಿದ ಉಪ್ರಾತಿ ಕಟ್ಟ ಗಂಟ ಅಂತ ಹೇಳ್ತಾರೋ.
ಮತ್ತ ಅವನ್ ಮಾಡ್ಬೇಕಾದ್ರ
ಅಕಸ್ಮಾತ್ ನನ್ನ ಮುಂದೆ ನೀ ಸಾತ್ಯ ಅಂದ್ರ ನನಗೇನು ಕಟ್ಟು ಉಪರಾಟಿ ಗಂಟ ಅಂತ ಹೇಳ್ಯಾರನ?
ಇಲ್ಲ,
ಹೇಳಂಗಿಲ್ಲ ತಮ್ಮ. ಕಣದ ಲಕ್ಷ್ಮಣನ ಹರಿಯದವದಾನು.
ಹಾ
ಇವಾಗ ಇನ್ನೊಂದು ತೆಗೆದು ಮದುವೆ ಮಾಡೋನು ಅಂತ ಹೇಳ್ತಾರ.
ಅಂದ್ರ ಹಾಕಿ
ಅಂದ್ರ ತೆಗೆದು ಮದುವೆ ಮಾಡೋನು, ಇನ್ನೂ ಹುಡುಗ ಸಣ್ಣವದಾನು, ಇವಂದು ಹದರ ಹಾಕಿ ಮದುವೆ ಮಾಡೋನು.
ಅಂದ್ರ ಹಾಕಿ ಮದುವೆ ಮಾಡ್ತಾರ.
ಒಂದು ಬಿಟ್ಟು ಮತ್ತೊಬ್ಬಕ್ಕೆ ಸತ್ತಳಂದ್ರ ಎರಡನೇದಕ್ಕೆ ಸತ್ತಳಂದ್ರ ಮತ್ತೇನು ಮಾಡ್ತಾರೋ?
ಹಾ ಮೂರನೇದಕ್ಕಿ
ಮೂರನೇದಕ್ಕಿನ ಮದುವೆ ಅಕ್ಕನ ಆಕೆ ಸತ್ತಳಂದ್ರ ನಾಲ್ಕನೇದಕ್ಕಿ, ಆಕೆ ಸತ್ತಳಂದ್ರ ಐದನೇದಕ್ಕಿ, ಆರನೇದಕ್ಕಿ, ಏಳನೇದಕ್ಕಿ, ಎಂಟನೇದಕ್ಕಿ, ಒಂಬತ್ತನೇದಕ್ಕಿ.
ಹಾ ಹತ್ತ
ಏ ಹುಚ್ಚು ಹುಡುಗಿ, ನಿನಗೆ ಹೇಳ್ಬೇಕಾದ್ರ ಹತ್ತಾಗಕಲ್ಲ ಅವು ನನಗೈತೆ ಮಸಬಿನಾಳ ವಿದ್ಯಾ.
ಗಂಡಗ ಬರುಗ.
ಹೌದಲ್ಲ?
ಹಾ
ಯಾಕಂದ್ರ ನನ್ನ ಕೃಷ್ಣ ಪರಮಾತ್ಮನೂರ ಎಷ್ಟು ಮಂದಿ ನಾಳ್ಯಾನ, ಸೋಳ ಸಾವಿರ ಹೆಂಡ್ರು ಬೇರೆ, ಎಂಟು ಮಂದಿ ಪಟ್ಟ ಸ್ತ್ರೀಯರು ಬೇರೆ, ಸತ್ಯಭಾಮಿ ರುಕ್ಮಿಣಿ ಇವರಿಬ್ಬರು ಬೇರೆ, ಅಡಿಪಿ ಜುಡಿಪಿ ಅಂತೂ ನಿಮ್ಮವ್ರು ಎಷ್ಟೋ ಮಂದಿ ಸಾಕಾಟ ಒಟ್ಟು ಹೋಗ್ಯಾರ ನಮ್ಮ ಕೃಷ್ಣ ಪರಮಾತ್ಮ.
ಹಾ ಹೌದ ಹೌದ ಮತ್ತ ನಿಮ್ಮಂತವ್ರ.
ಯಾಕ ನನ್ನ ಕೃಷ್ಣ ಪರಮಾತ್ಮ ಸಾವಿರಾರು ಮಂದಿನ ಆಳ್ಯಾನ ಅಂದ್ರ ನನಗೊಂದು ಹತ್ತು ಆಳ ಕಳಾವಿಲ್ಲ ನಮ್ಮ ಮಾಸ್ತರ್.
ಹಾ ಆಗುದಲ್ಲ ತಮ್ಮ.
ಹೌದಲ್ಲ?
ಹಾ
ಯಾಕಂದ್ರ ಹತ್ತಾಗುವಟ್ಟ ಅಲಾವು ನನಗೈತಿ.
ಹಾ
ಆದ್ರ ನಿಂದು ಒಬ್ಬ ಗಂಡ ಸತ್ತಂದ್ರ ನನಗತ್ಲಿ ನಿನಗೆ ಯಾಕೆ ಮುತ್ತೈತನ ಬರ್ಲಿಲ್ಲ?
ಯಾಕೆ ಬರಲಿಲ್ಲ?
ಕಟ್ಟು ಇಂಬ್ರಿಕಿ ಗಂಟತಿ ಯಾಕೆ ಹೇಳ್ತಾರೋ, ನೀ ಹೆಂಗ ಹೆಚ್ಚಿನಕ್ಕೆ ಹಾಕಿ?
ಯಾಕೆ ಹೆಂಗ ಹೇಳ್ತಾದಿ ಹೇಳ್ತಾಳ.
ಹೌದಲ್ಲ? ನನಗತ್ಲೆ ಮದುವೆಯಾಗಿ ನೀ ತೋರಿಸ್ಬೇಕು ಅಂದ್ರ ನೀ ಹೆಚ್ಚಿನಕ್ಕೆ ದೊಡ್ಡಕ್ಕೆ ಅವ್ವ ದೊಡ್ಡಕ್ಕೆ ಅಂತ ಒಪ್ಕೊನು.
ಹೌದ
ಆದ್ರ ನೀ ಹಂಗ ಮಾಡಿಲ್ಲ, ಕಟ್ಟಿ ಹಿಂಬ್ರಿಕಿ ಗಂಟತಿಕಿಗೆ ಹೇಳ್ತಾರೋ, ಅದಕ್ಕೆ ನೀ ಹೆಚ್ಚಾಗಾಕ ಬರಂಗಿಲ್ಲ, ನೀ ಯಾವತ್ತೂ ಹೆಚ್ಚಿಲ್ಲ ಅಂತ ಹೇಳಿ ಹೋಗಿನ್ನ.
ಹೌದ.
ಹೌದಲ್ಲ?
ಮತ್ ಹೊಳ್ಳಿ ಏನ್ ಕೇಳ್ತಮ್ಮ?
ಏನ ಕೇಳ್ತಾಳ ಅಂದ್ರ ಮಾಸ್ತರ್ ಬಾಳ ಬಾಳ ಕೇಳ್ತಾಳು.
ನಿಮ್ ಗಂಡದಪ್ಪನ ಜೋಕ್ ಜೋಡ್ನ ಎಷ್ಟದಾವತ್ತು ಕೇಳ್ತಾಳ.
ಯಾಕಂದ್ರ ನೋಡು, ನಮ್ಮ ಗಂಡದೋಗ್ಯಾನ ಗಂಡ ಬೇಕಾಗ್ಯಾನ ಈಕಿಗೆ ಮಸಬಿನಾಳ ವಿದ್ಯಾಗ ಇರ್ಲಿ.
ಹಾ
ಯಾಕಂದ್ರ ಸಬದಾಗ ಕೇಳ್ಯಾಳಂದ್ರ ನಮ್ಮ ಗಂಡ ಜೋಗ್ಯಾನ ಗಂಡ ಯಾರದಾರ ನಾ ಹೇಳ್ತಾನ ಅದಕ್ಕೆ ಸರಿಯಾಗಿ ಉತ್ತರ.
ಆ ನಿಮ್ಮ ಸೂಳಿ ಮಕ್ಕಳಿಗೆ ಸ್ವಾದ ಯಾವ್ದಾನ?
ಆದ್ರ ನಿನ್ನ ಸೂಳಿ ಮಕ್ಕಳಿಗೆ ಸ್ವಾದರ ಮಾವ ಯಾವ ಅಕ್ಕಾನ ಇದು ನನಗೆ ಬೇಕಾಗೈತಿ.
ಹಾ ಹೌದ
ಯಾಕಂದ್ರ ನಮ್ಮ ಗಂಡದೋಗ್ಯಾನ ಗಂಡನ ಕೇಳಿದೆ ನಾ ಹೇಳ್ತಾನ ಅವನ ಹೆಸರು.
ಹೌದ.
ಯಾಕಂದ್ರ ನೋಡು, ನಮ್ಮ ಗಂಡ ಜೋಗ್ಯಾನ ಗಂಡ ಯಾವದ ನಂತರ ಅಹೋರ ಅನ್ನುವಂಥದ ಗಂಡ ಜೋಗ್ಯಾನ ಗಂಡದಾನ ಈಗ ಸದ್ದ ಅಹೋರನ ಅವನ ಹೆಸರು ಐತಿ.
ಹಾ ಹೌದ.
ಬೇಕಾದ್ರೆ ಪುರಾಣ ಲೇಖ ತಗೋ, ನೀ ನಾ ಏನ್ ನಿನಗತ್ಲೆ ಸುಳ್ಳು ಮಾತಾಡವಲ್ಲ.
ಸುಳ್ಳು ಮಾತಾಡೋರಿಲ್ಲ.
ಅಹೋರ ಅನ್ನುವಂಥ ಗಂಡ ಜೋಗ್ಯಾರ ಗಂಡದಾನ.
ಹೌದ.
ನಿಮ್ಮ ಸುಳ್ಳಿ ಮಗಗ ಸ್ವಾದರ ಮಾವ ಯಾವದಾನು, ನೀ ಹೆಂಗ ಹೆಚ್ಚಿನಕ್ಕೆ ಹಾಕಿ?
ಹಾ
ಯಾಕಂದ್ರ ನೋಡು, ಜಮದಗ್ನಿಗೆ ಏನಂತ ಕೇಳ್ತಾರು, ತಂದೆ ಅಂತ ಕರೀತಾರೆ ಇವರು.
ಹೌದ. ಅಪ್ಪತಾರ
ಜಮದಗ್ನಿಗೆ ಅಪ್ಪ ಅಂತಾರು, ಎಲ್ಲಮ್ಮಗ ತಾಯಿ ಅಂತೀರಿ.
ತಾಯಿ ಐತ್ರಿ.
ಜಮದಗ್ನ ಸತ್ತ ಮೇಲತ್ತ ಎಲ್ಲಮ್ಮ ಬಳಿ ಹೊಡ್ಕೊಂಡಾಳು, ಮತ್ ಈಕ ಯಾಕೆ ಹೊಡ್ಕೊಂಡಾಳ ಬಳಿ?
ಹೌದು. ನಿಮ್ಮ ಗಾಡಿ ಯಾವ ಸತ್ಯದ
ನಿನ್ನ ಗಂಡ ಯಾವ ಸಾಧ್ಯದ ಅಪ್ಪ ಸತ್ರ ಬಳಿ ಹೆಂಗ ಹೊಡ್ಕೋತಾರೋ, ನೀ ಯಾಕೆ ಹೊಡ್ಕೊಂಡದಿ ಬಳಿ?
ಹಣಿ ಮ್ಯಾಲ ಕುಂಕುಮ ಹಚ್ತಾಳ.
ಹೌದಲ್ಲ?
ಅಲ್ಲಿ ಯಾವ್ದ
ಹಾ, ಹಣಿ ಮೇಲೆ ಹಸ್ತಾಳು, ಅಲ್ಲಿ ಒಬ್ಬ ಗಂಡದಾನ ಮಾಸ್ತರ್.
ಹಣಿ ಮ್ಯಾಲ
ಇದು ಅಲ್ಲ, ಈಕೇನು ಮಾಡ್ತಾಳ ಮಸಬಿನಾಳ ವಿದ್ಯೆ ನೆತ್ತಾಗ ಒಂದು ಹಚ್ಚೋದು ಕಲಿತಾಳ ಈಗ.
ಅಲ್ಲಿ ಯಾವ್ದ ಅನಿಕಿ ಗಂಡ.
ಒಟ್ಟು ಇವ್ರು ಗಂಡ್ರ ಸುದ್ದಿ ಹೇಳೋನು ಇವತ್ತು ಒಂದು ದಿನ ಈಕಿನ ಬಿಡುನು ಯಾವಾರ.
ಹಾ
ಅಲ್ಲಿ ನೆತ್ತಿ ಮೇಲೆ ಒಬ್ಬ ಗಂಡದಾನ.
ಹಾ.
ಇದು ಅಲ್ಲ, ಏನ್ ಮಾಡ್ತಾಳ ಮಾಸ್ತರ?
ಏನ್ ಮಾಡ್ತಾರು?
ಹಿಂದ ತುರಿವಿನಾಗ ಈಗ ಸದ್ದ ಇಪ್ಪತ್ತು ರೂಪಾಯಿ ಕೊಟ್ಟ ಒಂದು ಮೊಳ ಹೂ ತಗೋತಾಳ ಈಕಿ ವಿದ್ಯಾಶ್ರೀ.
ಮಾಲಿ.
ತಗೊಂಡು ಏನ್ ಮಾಡ್ತಾಳು? ದೇವ್ರಿಗೆ ಏರ್ಸು ಹೂವು ನಿನಗೆ ಯಾಕೆ ಬೇಕಾಗೈತಿ?
ಏನ್ ತುರುಬಿನ ಕಟ್ಕೋತಿ?
ಅದನ್ನ ಮಡಿಕೆ ಮಾಡಿ ಹಿಂದೆ ನೀ ತುರುಬದಾಗ ಕಟ್ಕೋಬೇಕಾದ್ರ ಹಿಂದ ತುರುಬಿನಾಗ ಯಾವದಾನ ನಿನ್ನ ಗಂಡ ಪಿಚ್ಚಗ ನಿನ್ನ ಪೀರಿ.
ಅಲ್ಲಿ ಯಾವದಾನ? ಈ ಮೂರು ಮಂದಿ ಗಂಡ್ರ ಒಳಗೆ ಯಾವ ಗಂಡ ಕಾಯಮ?
ಎಲ್ಲಿ ಹೋಗ್ಯಾಳ ತಮ್ಮ? ಯಾಕಂದ್ರ ನೋಡು, ನಾ ಒಂದ ಮಾತ ನಿನಗೆ ಹೇಳಿನಿ, ನನ್ನ ಬಡ್ತಿಗೆ ನೀ ತಾಳು ಗಡಿ ಅಲ್ಲ, ನೀ ಎಂದು ನನ್ನ ಗಡಿ ಆಗಂಗಿಲ್ಲ ಅಂತ ಹೇಳಿ ಹೋಗೇನ.
ಅಲ್ಲ. ಏ ತಮ್ಮ, ಇಟ್ಟ ತಿಳ್ಕೊಲ ನೀ.
ಹೌದಲ್ಲ?
ಹರಿ ಹರ ತಾಳಿಕೆ.
ಯಾಕಂದ್ರ ನೋಡು, ಇರ್ಲಿ, ಈ ಮೂರು ಮಂದಿ ಗಂಡ ನಿನಗದಾರ ಅಂದ ಬಳಕ.